Hello everyone, welcome back to Fun And Learn Kannada vlogs YouTube channel. ಈ ವಿಡಿಯೋ ನಮ್ಮಮಗನ Birthday celebrationನ ವಿಡಿಯೋ ಅಂತೇಳಿದರೆ, ನಾವು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲಿಲ್ಲ. ಖಾಲಿ ನಾವು ಮನೆಯವರು, ಹಾಗೆ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಕಸಿನ್, ಇಷ್ಟೇ ಮಂದಿ ನಮ್ಮ ಫ್ಯಾಮಿಲಿಯಿಂದ. ಹಾಗೆ ಎಲ್ಲರೂ ನೀವೀಗ ನೋಡ್ಬೋದು, ನನ್ನ ಕಸಿನ್ ಬಂದಳು ಆಲ್ರೆಡಿ ಅಂತೇಳಿದ್ರು. ಕಾಲೇಜಿಂದ ಡೈರೆಕ್ಟಾಗಿ ಮ ನಮ್ಮನೆಗೆ ಬಂದಳು. ಇವರು ಪುತ್ತೂರಿಂದ ಮನೆಗೆ ಬಂದರು. ಹಾಗಾಗಿ ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲಿ ನೀವು ನೋಡ್ಬೋದು, ನಾನು ಕೂಡ ಯೂಟ್ಯೂಬಿಗೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಇನ್ನೊಬ್ಬಳು ಕಸಿನ್, ಅವಳು ಕೂಡ ವಿಡಿಯೋ ಶೂಟ್ ಮಾಡ್ತಾ ಇದ್ದಾಳೆ ಅವಳ ಯೂಟ್ಯೂಬ್ ಚಾನೆಲ್ಗೆ. ಅವಳ ಯೂಟ್ಯೂಬ್ ಚಾನೆಲ್ ಜೀವನಯಾನ ಅಂತೇಳಿ. ಹಾಗೆ ಇಲ್ಲಿ ಚಿಕ್ಕಪ್ಪ ಕೂಡ ಬಂದರು. ಹಾಗೆ ಮಕ್ಕಳು ಆಟ ಆಡ್ತಿದ್ದಾರೆ. ತುಂಬಾ ಖುಷಿ, ತುಂಬ ದಿನ ಆದ ನಂತರ ನಾವೆಲ್ಲರೂ ಸೇರಿದ್ದು. ಗಮ್ಮತ್ ಅಡ್ಲೆ ಗಮ್ಮತ್ ಗಮ್ಮತ್.
Hi guys, we are reached uh, safely.
ಒನ್ಲಿಗೆ
ಪಾಪು ಕೊಡೆ तुमकां कोणाक जाल्यार नातरांनी आपूण हाडले म्हाका आपूण हाडले म्हज्या हातान पुरा काडले.
ಮಗೇರ್.
मागीर.
ಹ್ಞೂ ಹಾಯ್ ಕರೆ.
तुमी शीदा हाय तुम्ही पुरा सोडनाय दोणये कशी आई.
ಈಗ ಇಲ್ಲಿ ನೋಡ್ಬೋದು, ನಮ್ಮಮಗನಿಗೆ ಎಷ್ಟು ಎಕ್ಸೈಟ್ಮೆಂಟ್ ಅವನ ಗಿಫ್ಟ್ ಓಪನ್ ಮಾಡಲಿಕ್ಕೆ ಅಂತ ಹೇಳಿದರೆ, ಅವರು ತಂದು ಕೊಟ್ಟದ್ದೇ ಕೊಟ್ಟದ್ದು.
ಹ್ಮ್.
ಅದು ಪಾರ್ಟಿ ಆಗುವ ತನಕ ಕೂಡ ವೆಯ್ಟ್ ಮಾಡಲಿಕ್ಕಿಲ್ಲ. ಈಗೆಲ್ಲ ಬಂದ ತಕ್ಷಣ ಓಪನ್ ಮಾಡಿ ಆಯಿತು. ಒಂದು ಆಲ್ರೆಡಿ ಹಾಕ್ಕೊಂಡಿದ್ದಾನೆ ಓಪನ್ ಮಾಡಿ. ಈಗ ಸೆಕೆಂಡ್ ಒನ್ ಓಪನ್ ಮಾಡುವಾಗ ನಾನು ವಿಡಿಯೋ ತೆಗಿತಾನೆ ಅಂತ ಹೇಳಿದ್ದಕ್ಕೆ ಸ್ಲೋಲಿ ಓಪನ್ ಮಾಡ್ತಾ ಇದ್ದಾನೆ. ಈಗ ನೋಡುವ ಏನು ಗಿಫ್ಟ್ ಸಿಕ್ಕಿದೆ ಅಂತ ಹೇಳಿ.
ಬ್ಯಾಕ್ಗ್ರೌಂಡ್ कशें येता चिन्ने?
ನೀವು ನೋಡ್ಬೋದು ಅವನ ಮುಖದಲ್ಲಿ ಎಷ್ಟು ಖುಷಿ.
ಆ ಗಲ್ಯ ಅಯ್ಯ ಗಾಲ್ ಪೊಳೆ ರೆ सोबे दिसता घाल.
घाल रे.
शर्ट दोन्ही लूज लूज आसा ना ते करेक्ट आसा बट लांब आसा.
ಏನು ಟೀ ಶರ್ಟ್ಗೆ ಶರ್ಟ್ एक टी शर्ट ने
हे टी शर्ट.
येवच्या वर्सा बड्डेक तेंचे कला जाले रे. बरें दिसता न्ही? Very good.
T shirt.
Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Day to you. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you. Happy birthday.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರು.
ಓಕೆ, ಈಗ ಇಲ್ಲಿ ಸೆಲ್ಫಿ ಟೈಮ್. ಸೆಲ್ಫಿ ತಗೊಳ್ಳಿಕ್ಕೆ ಅಂತ ಕೂತ್ಕೊಂಡ್ರು, ಬಟ್ ಸೆಲ್ಫಿ ತಗೊಳ್ಳಿಕ್ಕೆ ಆಗಲಿಲ್ಲ. ಹಾಗೆಯೇ ನಾವು ಈಗ ಊಟ ಮಾಡಲಿಕ್ಕೆ ಹೊರಟ್ವಿ. ಇವತ್ತು ಇಡ್ಲಿ, ಚಿಕನ್ ಕರಿ ಮತ್ತು ಕೋರೊಟ್ಟಿ ಇತ್ತು, ಕಬಾಬ್ ಮತ್ತು ಚಿಕನ್ ಬಿರಿಯಾನಿ, ಹಾಗೆ ರೈತ, ಹಾಗೆ ಗಂಜಿ, ಮಶ್ರೂಮ್, ಫಿಶ್ ಎಲ್ಲವನ್ನು ಪ್ರಿಪೇರ್ ಮಾಡಿದ್ದೇವೆ. ಇಲ್ಲಿ ಚಿಕ್ಕಪ್ಪ ಮತ್ತು ಎಲ್ಲರದ್ದು ಡೀಪ್ ಡಿಸ್ಕಷನ್ ಆಗ್ತಾ ಉಂಟು. ಯಾವುದರ ಬಗ್ಗೆ ಅಂತ ಹೇಳಿದರೆ ಉಪ್ಪಿನಕಾಯಿಯ ಬಗ್ಗೆ. ಜೀವನಯಾನ ಚಾನೆಲ್ನ ಓನರ್ಗಳು ಇಲ್ಲಿದ್ದಾರೆ.
ಇದಕ್ಕೆಲ್ಲ ಕಾರಣ ಕಿರುನಗೆ ಮನದ.
Hello guys, welcome back to Kannada vlogs YouTube channel.
ನಮ್ಮ ಮಗನಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಹೆಸರೇ ಮರ್ತೋಗಿದೆ ಪಾಪ.
ಉಸಿರನು ಊದುತ್ತಾ.
नहीं, होटल सलाह लागलो मगे दोन इडली दिताय.
वय थोडं विचार असलं न्ही रे इडली जाय म्हणून खंय जालें?
ನಾನು ಊಟ ಮಾಡುದಿಲ್ಲ ಆಯ್ತಾ?
वय आता मूड चेंज झाला.
ಊಟ ಮಾಡೋದಿಲ್ವಾ? ಮತ್ತೆಂತ ಮಾಡ್ತಿದ್ದೀರಿ?
हम्म.
ಅವರೇ.
ಬಿರಿಯಾನಿ ಬೇಕಾ?
ಪಟ್ಯಾಗ.
ತಗೋ, ಊಟ ಮಾಡ.
ಹೇಗೆ?
ಬಾಯಲ್ಲಿ.
ನೋಡಿ, ಅವಳು ಊಟ ಮಾಡ್ತಾಳಲ್ಲ ಹಾಗೆ.
ಆಮಚ ಅನುಚ ಮುಗ್ದಾರ ಅನುಕು ಗಂಜಿ ಗಂಜಿ ಅಡುಗ.
ನಮ್ಮ ವಿಡಿಯೋ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. Thank you, thank you for watching.